ಏ ವೈಶಾಲಿ, ಏ ವೈಶಾಲಿ, ನೋನು ಬಾರ ಬಾ ಜಲ್ದಿ. ಇವತ್ತು ಬಾಳ ಖುಷಿ ಆಗೈತಿ ಬಾ.
ಅಯ್ಯಯ್ಯಯ್ಯ, ಯಾಕ ಒದರಾತ್ತೀರಿ ಇಷ್ಟ? ಸ್ವಲ್ಪ ಸಮಾಧಾನ ಇಲ್ಲಲ್ಲ ನಿಮಗ.
ಇವತ್ತ ಬಾಳ ಖುಷಿ ಆಗೈತೆ ನನಗ.
ಅಂತ ಖುಷಿ ಏನಾಗೈತ್ರಿ?
ಏಯ್, ನೀನ್ ರಾತ್ರಿ ಹೇಳಿಲ್ಲ ನಿನಗ ಮಗಳ ಮನಿಗ್ ಬರಕದಾಳ ಅಂತ ಹೇಳಿ?
ಏನದು? ಅಯ್ಯಯ್ಯ, ನನ್ಗ್ ಗೊತ್ತೇ ಇಲ್ಲ ನೋಡ್ ಮಗಳ ಮನಿಗ್ ಬರೋದ್. ಮಗಳ ಬರತ್ತ ಅಂತಂದೇ ನೈಟ್ ರೆಡಿ ಆಗಿ ನಿಂತೀನಿ. ಬರ್ರಿ ಹೋಗೋಣ ಕರಿಲಕ್ ಮಗಳಿಗೆ.
ಬಿಡಲ್ಲ ಗೆಬ್ಬಿಗೆ ಮಗಳನ್ನ ಕರಿಲಿಕ್ಕೆ ನಾ ಹೋಗವಿದ್ದೀನಿ, ನೀ ಯಾಕೆ ಇಟ್ಟು ಸಿಂಗಾರಾಗಿ ನಿಂತಿದಿ? ಹೋಲು ಒಳಗ, ಮಗಳು ಬರಕದಾಳ, ಬಿಸಿ ಬಿಸಿ ಅಡಿಗೆ ಏನಾರು ಮಾಡಿಡು ಬರುತ್ತಾನ.
ಆಯ್ತ್ ಆಯ್ತ್ ಹೇಳ್ರಿ, ನೀವರ ಕರ್ಕೊಂಬರ್ರಿ ಹೋಗ್ರಿ. ಬಸ್ ಸ್ಟ್ಯಾಂಡ್ ಕೂತೈತೆ ನೋಡ್ರಿ ಮಗಳು. ಮೊದ್ಲೇ ದೂರ್ಲಿಂದ ಬಂದಾಳ್ರಿ, ಬೆಂಗಳೂರ್ದಿಂದ ಬಂದಾಳ. ರಾತ್ರಿ ಗಾಡಿ ಕೂತಿರ್ಬೇಕ್ರಿ ಆಕಿ. ಆಕಿ ಬರೋಟಿಗೆ ನಾ ಏನಾರ ಬಿಸಿ ಬಿಸಿ ಅಡಿಗೆ ಮಾಡ್ತೀನಿ, ಕರ್ಕೊಂಬರ್ರಿ ಹೋಗ್ರಿ ನೀವರೇ.
ಆಯ್ತಾಯ್ತು, ತಾ ಬರ್ತಾಳ, ಸಿಂಗಾರಾಗಿ ನಿಂತಾಳೆ.
ಸಾಕಾಯ್ತು ನಮ್ಮ ಅಪ್ಪನ ಸಲುವಾಗಿ. ಬಸ್ ಸ್ಟ್ಯಾಂಡ್ ಕುಂತ್ ಫೋನ್ ಹಚ್ಚಿದ್ರು ನನ್ ಕರಿಲಾಕ್ ಬರವಲ್ಲ. ಮಾಡ್ತೀನವ ನಮ್ಮ ಮನಿಗ್ ಹೋಗಿ.
ಯಪ್ಪ, ಮಗಳು ಹೋಗೋಣ ಬೈತಾಳೋ ಏನ್ ಮಾಡ್ತಾಳ ಯಾರಿಗೋನ. ಮಗಳು ಬಂದು ಬಸ್ ಸ್ಟ್ಯಾಂಡ್ದಾಗ ಕೂತೈತಿ, ಏನು ಮಾಡಾಯ್ತು. ಯವ್ವ ಬಂದೇ ಬಿಟ್ಟೆ ಯವ್ವ, ನೀನು ಕರಿಬೇಕಂತ ಹೇಳಿ ನೋಡಿ ಎಷ್ಟು ತಯಾರಾಗಿ ಹೊಂಟಿನ.
ಹೋಗ್ ಹೋಗು, ನನ್ ಜೊತೆ ಮಾತಾಡ್ಬೇಡ. ಒಂದ್ 7ಕ್ಕ ಬಂದ್ ಕೂತಿದೀನಿ ಬಸ್ ಸ್ಟ್ಯಾಂಡ್ನ್ಯಾಗ. 10 ಗಂಟೆಗೆ ಐತಿ, ಇವಾಗ ಬಂದಿ ನೀನು?
ಯಾಕ
ಹೋಗ್, ನನ್ ಜೊತೆ ಮಾತಾಡ್ಬೇಡ.
ಏ ಹಂಗ ಮಾಡ್ಬೇಡ ಮಮ್ಮಿ, ಇಲ್ಲಿ ಬಾಯ್ಲಿ. ಯವ್ವ, ನೀನು ಕರಿಲಾಕ ಬರ್ಬೇಕಂತ ಹೇಳಿ ನಸಿಗನಾಗ ಇದಕ್ಕೆ ತಯಾರಾಗಿ ಕೂತೀನಿ. ನಿಮ್ಮ ಅವ್ವ ಒಟ್ಟ ಬಿಡ್ಲಾಕ ತಯಾರಿಲ್ಲ. ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಹೇಳಿ ಜಿದ್ದ ಮ್ಯಾಗ ಜಿದ್ದ. ಆಕಿ ನನಕ ಸಿಂಗಾರ ಕೂತಿಳು. ನಾ ಬೇಡ, ಮಗಳು ಬರಕದಳ, ಏನ್ರ ಅಡಿಗೆ ಮಾಡತ್ತೇಳಿ ಬಿಟ್ಟು ನಾ ಒಬ್ಬನೇ ಬಂದೆವ. ಏನ್ ಸಿಟ್ಟಿ ಬರಬೇಡ ಪುಸ್ತ, ಈಗ ನಡ್ಕೋತ ಬಂದೆ.
ನಡ್ಕೊಂತ ಯಾಕ್ ಬರ್ಲಿ, ಆಟೋ ಬಾಡಿಗೆ ಮಾಡ್ಕೊಂಡ್ ಬಂದೀನಿ.
ಆತವ, ಸಿಟಿ ಬರಬಾರ್ದವ, ಬಾ ಬಂದಿಲ್ಲ ಇಲ್ಲ ಇಲ್ಲಿ ತನ ನಡಿ. ಬ್ಯಾಗ್ ತಾ. ಬಾ ಬಾ. ಏ ವೈಶಾಲಿ, ಏ ವೈಶಾಲಿ, ಏ ಬಾರ್ ಹೊರಗೆ ನೋಡಿಲ್ಲ ಯಾರು ಬಂದಾರ? ವೈಶಾಲಿ.
ಇವ ನನ್ ಬಂಗಾರ ಗುಜ್ಜಿ ಬಂದೈತೆ. ಏ, ನಿನ್ ಬುದ್ಧಿ ಐತಿ ಇಲ್ಲಿ ನಿನಗ? ಮಗಳಿಂದ ಅಲ್ಲೇ ಕರ್ಕೊಂಡ್ ನಿಂತಿಲ್ಲ, ಮ್ಯಾಗ ಕರ್ಕೊಂಡ್ ಬಾ ಇಲ್ಲಿ.
ಹ್ಮ್ ಆತ, ಇದ್ರ ಕತ್ಲೆತ್ ಬರ್ತಾಳ ಮೈ ಮ್ಯಾಗ. ಬಾ ಬ್ಯಾಗ್.
ಬರ, ಆರಾಮದಿ?
ಸರಿ, ನನ್ಗೆ ಯಾರು ಮಾತಾಡ್ಬೇಡ್ರಿ, ನನ್ ಯಾರು ಕರಿಲಕ್ಕ ಬರ್ಲಿಲ್ಲ.
ಏ ಅವ ಇಲ್ಲಿ ಬಾಯ್ಲಿ.
ಹಂಗ್ಯಾಕ್ ಮಾಡ್ತಿಲ್? ಬಾ ಇಲ್ಲಿ, ನಿಮ್ಮ ಅಪ್ಪ ಕಳ್ಸಿನಲ್ಲ.
ಏ ಮಮ್ಮಿ ಈಗ ಬಂದಾಳ, ಬರುತ್ತಾನ ಅರ್ಧ ಹಾದಿಗೆ ಬಂದಿಳು.
ಬಂದಿಡ್ರಿ.
ಬರೋನ್ ಹಾದ್ಯಾಗ ಬೈಲಿಕ್ ಚಾಲು ಮಾಡಿದಳು.
ಮತ್ ನೀ ತಡ ಮಾಡಿ ಹೋಗಿರ್ಬೇಕ ಮಗಳು ಬರಾನ.
ಏ ರಂಬೈಸ್ ತಂದಿನ, ಹಂಗ್ಯಾಕ್ ಮಾಡ್ತಿ ನೀನು? ಹಂಗೆ ಆಕಿನೂ ಹಂಗೆ. ನಡಿ.
ಹೋರ್ ನನ್ ಮಗಳಿಗೆ ರಂಬಸ್ ಬರ್ರಿ ಬಾ.
ಹ್ಞೂ ನಡಿ.
ಯಾಕವ್ವ ಶಟ್ಕೊಂಡೇನ? ನಿಮ್ಮ ಅಪ್ಪಗ ನಾನೇ ಹೇಳಿದ ಕರ್ಕೊಂಡ್ ಬರ್ತೀನಿ, ಒಂದ್ 5ಕ್ಕೆ ತಯಾರಾಕೂತಿನ. ಬ್ಯಾಡ ನಿಮ್ ಮನ್ಯಾಗಿರು ನಾನೇ ಹೋಗಿ ಕರ್ಕೊಂಡ್ ಬರ್ತೀನತ್ತ. ನಿಮ್ಮ ಅಪ್ಪ ಹೋಗೈತಿ ಅಲ್ಲಿ ಹರಿಗಾಡ್ಕೋತ ಹೋಗೈತಿ ಯಾರಕೂನ. ಮಗಳಿಗ್ ನೋಡ್ರಿ ಶಟ್ಕೊಂಡ ಮಗಳ ರಂಬಸ್ರಿ ಏನ್ ಹೇಳ್ತೀರಿ?
ಇಲ್ಲವ, ಹಂಗ ಮಾಡ್ಬೇಡ. ನನಗೆ ಒಂದ್ ಸ್ವಲ್ಪ ಲೇಟ್ ಆಗಿತ್ತು, ತಗ್ಸ್ಕೊ. ಶಾಣೆ ನನ್ನ ಮುದ್ದು ಮಗಳನ್ನ.
ಪಪ್ಪ, ನನಗ್ ಬಾಳ ಬ್ಯಾಸರ ಆಗೈತೆ, ನಾ ಸ್ವಲ್ಪ ತೋಟದ ಕಡೆಗೆ ಹೋಗ್ ಬರ್ತೀನಿ.
ಬ್ಯಾಡವ, ಈಗ ಬಂದಿದ್ದೀವಿ, ಒಂದ್ ಸ್ವಲ್ಪ ರೆಸ್ಟ್ ಮಾಡು, ಊಟ ಅದು ಮಾಡು. ಊಟ ಮಾಡಿ ಒಟ್ರು ಕೂಡ ಹೊಲಕ್ಕೆ ಹೋಗೋಣವ.
ಅಯ್ಯ ಹೋಲ್ ಬಿಡ್ರಿ, ಮಗಳು ಹೋಗಿ ತಿರ್ಗಾಡ ಬರ್ತೈತತ್ತ. ಅದಕ್ಕೂ ಅಲ್ಲಿ ಇದ್ದ ಇದ್ದ ಇದ್ ಬ್ಯಾಸರ ಆಗಿರ್ತೈತಿ.
ಬ್ಯಾಡ, ಈಗ ಬಿಸಿಲಾಗ
ಆಮೇಲೆ ಏನ್ ಹೇಳ್ರಿ ನಾವ್ ಊಟ ಕಟ್ಕೊಂಡು.
ಊಟ ಆ ಕಡೆ ಏನೈತಿ, ಆಕಿ ಹೊಲಕ್ ಹೋಲಿ.
ಮಗಳು ಹೋಗಿ ತಿರ್ಗಾಡ ಬರ್ಲಿ.
ಹಾ, ಹೋಗ, ಸಾವಕಾಶ ಸಂಭಾಷ್ ಹೋಗವ. ನೋಡ ನನ್ನ ಮಗಳು ನೋಡು, ಅವನವನ ಬೆಂಗಳೂರಾಗ ಸಾಲಿ ಕಲ್ತರ್ನು ಹೊಲ್ದ ಮ್ಯಾಗ ಹಂಬಲ ಹೋಗಿಲ್ಲ. ನೋಡಿ ಹ್ಯಾಂಗ ಬೆಳೆಸಿ ನನ್ನ ಮಗಳಿಗೆ.
ಹೌದ್ ಹೌದ್ ಹಂಬಲ. ನಡ್ರಿ ಸಾಕ್, ಊಟ ಮಾಡಾಕತ್ರಿ, ಬುತ್ತಿ ಕಟ್ಕೊಂಡ್ ಹೋಗೋಣಂತ ಬರ್ರಿ ನಾವು.
ನಿನಗೇನ್ ಹೇಳಿದ್ರು ಖುಷಿ ಇರಲ್ಲ.
ಏ ಸುಮ್ ಕೈ ಆಡಿಸ್ಬೇಡ್ರಿ, ಬಡ ಬಡ ಕೆಲಸ ಮಾಡ್ರಿ. ಮಾಲಾಕ್ ಹೊಂಟಾರ ಹೊಯ್ಕೋತಾನವ ನನ್ನ ಹೆಸರ ಮೇಲ. ಹ್ಯಾಂಗ್ ದುಡ್ಸ್ಕೋತಿ ಆಳ್ಗೊಳತ್ತೇಳಿ ಸರ ಸರ ಏರ್ಸ್ರಿ.
ಬಿಡು ಮಾರ, ಬಂದ್ರ ನಿನ್ನ ಹೆಸರ ಮ್ಯಾಗ ಹೊಯ್ಕೋತಾನ ಅವ. ಎಂದ ಸಮಾಧಾನಲೇ ಬಂದಾನ, ಬಂದ್ ಹೊಯ್ಕೋತಾನ ಅಂದ್ರೆ ಏನ್ ಜೀವನಕ್ಕಿಂತ ಹೆಚ್ಚಿಗೆ ಮಾಡೋದಿರ್ತೈತೇನ? ಎಟ್ ಆಕತಿ ಅಟ್ ಮಾಡ್ತಾರ. ಏನ್ ಹೇಳ್ತಿ, ಮಾಲಕ್ ಬರ್ತಾನ ಇದು ಬರ್ತಾನ ಅಂತ ಹೇಳಿ ಹೇಳುವ. ನೀನು ಹಂಗ ಸುಮ್ಮನೆ ನಿಂದಿರ್ತಿಲ್ಲ, ಹೇಳಕ್ ಮಾತಾಡ್ಲಕ್ ಬರ್ತೈತಿ ಇಲ್ಲ ನಿನಗ?
ನಾ ಏನ್ ಮಾಡ್ಲಿ ಮರ, ಅವ ಏನ್ ಕೆಲಸ ಮಾಡಿದ್ರು ಹೊಯ್ಕೋತಾನ, ಮಾಡ್ಲಕ್ಕೂ ಹೊಯ್ಕೋತಾನ.
ಹೌದು ಮ್ಯಾನೇಜರ್ ಸಾಹೇಬ, ನಿಮ್ಮ ಮಾಲಕ ದಿನ ಹೊತ್ತು ಹೊಂಟ್ರ 8 ಗಂಟೆಗೆ ಹೊಲ್ದಾಗಿರವ, ಇವತ್ 11 ಆದ್ರೂ ಹೊಲಕ್ ಬಂದಿಲ್ಲ. ಏನ್ ಇರ್ಬೇಕು ಮನ್ಯಾಗ ಇವತ್ತ ಅವಂದ?
ಏ ಸುದ್ದಿರಿ ಗೊತ್ತದಿಲ್ಲ ನಿನಗ? ಇವತ್ತ ನಮ್ಮ ಮಾಲಕನ ಮಗಳು ಬೆಂಗಳೂರದಿಂದ ಬರ್ಲಾಕತ್ತಾಳ. ಅದಕ್ಕಾಗಿ ನಮ್ಮ ಮಾಲಕ್ ಮನ್ಯಾಗ ಇವತ್ತ. ನೀವು ಇವೆಲ್ಲ ನೀರದೆಲ್ಲ ಕರೆಕ್ಟ್ ಆಗಿ ಬೀಳತ್ತಾವ ಚೆಕ್ ಮಾಡ್ರಿ.
ಯಾವ
ಇವ್ ನಳದ್ ನೀರ
ಅದ್ರ ಬಗ್ಗೆ ವಿಚಾರ ಮಾಡ್ಲಿಕ್ ಹೋಗ್ಬೇಡ. ಪೈಪಿನ್ ತೂತ್ ಖುಲ್ಲಾ ಮಾಡ್ಲಿಕ್ಕೆ ನಂಬರ್ 1 ಇವ.
ಹಿಂಗ ಅಂದಿ ಮಾಲಕ್ ಬಂದ್ ಕೂಡ್ಲೆ ಪೈಪಿನ ತೂತ್ ಕುಲ್ಲ ಮಾಡ್ಲಕ್ ನಂಬರ್ 1 ಅಂದ ಹೇಳಕಿಸಿಂದ ಎಲ್ಲ ಪೈಪ್ ನನ್ ಕಡೆನೆ ಹಾಕಿಸ್ಲಕತ್ತಾನವ. ನಾ ಹೆಂಗ್ ಹೆಂಗ್ ತೂತ್ ಹೊಡ್ಕೋತ ಬರ್ತೀನಿ, ಹಂಗ ಹೆಂಗ್ ಮುಚ್ಕೋತ ಬರೋ ಮಗ ಅದೀನಿ. ಮಾಡ ಕೆಲ್ಸ ಮಾಡ, ಶಾನೆ ಅದಿ.
ನೀವು ಏನಾರ ಮಾಡ್ರಿ, ತೂತು ಖುಲ್ಲಾರೆ ಮಾಡ್ರಿ, ತೂತು ಮುಚ್ಚಿರ್ರಿ ಪೈಪಿನು. ಮಾಲಕ್ ಬರೋದಾಗ ಎಲ್ಲಾ ಕೆಲಸ ಕ್ಲಿಯರ್ ಆಗ್ಬೇಕು. ನನಗ ಬೈಬೇಡ್ದು ನೋಡು ಮಾಲಕ. ನನಗ ಮಾಲಕ್ ಬೈದಂದ್ರ ನಾ ನಿಮಗ್ ಬಿಡಂಗಿಲ್ಲ ನೋಡು.
ಯಪ್ಪ ರಂಗ್ಯ, ಯಾರೋ ಆಕಿ ಹಿಂಗ್ ಬರತ್ತಾಳ.
ಏನ್ ಕೊತ್ತರ್ನ ಕದಾಳ ಹೋ ದೋಸ್ತ. ಸರಿ ನೀ ಅಲ್ಲೊಂದ್ ಎರಡು ತೂತ್ ಕುಲ್ಲ ಮಾಡಿ ಬರ್ತೀನಿ.
ಏ ಏ ಏ ಏನ್ ಹೊಂಟಿ?
ಏ ಯಾರು ಕೇಳ್ಕೊಂಡ್ ಬರ್ತೀನಿ ಓಪ, ಅಲ್ಲಿ ಬರತ್ತಾಳಲ್ಲನ.
ಯಾವಕಿ?
ಏ ಹುಚ್ಚ ನನ್ನ ಮಗನ, ಅವ ಆಕಿ ನಮ್ಮ ಮಾಲಕ್ ಹೇಳ, ಮಾಲಕನ ಮಗಳ.
ಈಕೆ ಯಾರು? ಈಕಿನ ಬೆಂಗಳೂರದಾಗ ಇದ್ದಾಕಿ ಏನು ಖತರ್ನಾಕ್ ಅದಾಳು ಹೋ ಮಾರಾಯ. ಮಾಲಕ್ರೆ ಹಂಗ ಅದಾನ, ಫಿಗರ್ರೆ ಇಂಥದ್ ಹೋಗದಾನ, ಪಕ್ಕ ಕೂನಾರ ಹಿಡಿ ಮಾಲಕನ ಮಗಳು ಹೌದಲ್ವ? ಒಂದ್ ಮಾತು ಕೇಳ್ಕೊಂಡೇ ಬರ್ತೀನಿಲ್ಲ ಹೋಗಿ. ಏನು ಇದು ಯೋ ಮರ, ನೀ ನೀರು ಕರ್ಕೊಂಬ ಹೋಗ,
ಕೆಲಸ ಮಾಡ ಹೋಗ್ರಿ.
ಹೋಗ ಹೋಗ.
ಹೋತ್ನಾ?
ಏನ್ ಮ್ಯಾನೇಜರ್ ಕಿ ಕೊಟ್ಟಾರ ಏನ್? ಆಯ್ತು, ಕರ್ಕೊಂಡು ಬಂದ್ ಬಿಡು, ಬಿಟ್ಟಿಂದ ಐತಕಿ ಆಟ.
ರಂಗ, ಏನ್ ಕೆಟ್ಟ ಅದಳು ಈಕಿ. ಈಕಿ ನೋಡೋಣ ನನ್ ಟೊಂಕನೇ ಸಡ್ಲೈತಲ್ಲ.
ಸೊಂಟ ಸಡ್ಲಾಗೈತಿ ಕಿಸಬಾಯಿ, ಸುಮ್ಮ ಕೆಲಸ ಮಾಡ. ಆಕೆ ನೋಡ ಸೊಂಟ ಸಡ್ಲಾಗ್ತತ್, ಇನ್ನ ಏನೇನ್ ಸಡ್ಲಾಕೈತಿ ಗೊತ್ತಿಲ್ಲ. ತಗೋ ಜಗ್ ಮನೆ ಇರ್ತದನ್.
ಏಯ, ನಮ್ಮಪ್ಪ ಎಂತ ಹುಚ್ಚದನ, ಹೊಲ್ದಾಗ ಒಂದ್ ಏನು ಹಾಕಿಲ್ಲ, ಖಾಲಿನೇ ಬಿಟ್ಟನ ಹೊಲ.
ನಿನ್ನೆ ರಾತ್ರಿ ಬಂದ್ರಲ್ಲ ನೀವೇನು?
ಹ್ಞೂ ನಾನೇ. ನೀವ್ಯಾರು?
ಓ ನಾರೇ, ನಿಮ್ಮ ಅಪ್ಪ ಅವರು ಇದೆಲ್ಲ ನೋಡ್ಕೊಳಕ್ ನನ್ನ ಕೆಲ್ಸಕ್ಕೆ ಇಟ್ಕೊಂಡಾರ್ರಿ.
ಹೌದ್ರಾ? ಮತ್ ಇವ್ ಗಿಡ ಹಚ್ಚಾರಲ್ರಿ, ಇವು ಎದುರು ರೀ?
ಇವ್ರಿ ಅವು ಕಾಯಿ ಆತಾವಲ್ರಿ, ಕಾಯಿ ದಾಳಿಂಬ್ರಿ ಕಾಯಿ ಅವು ಅವ್ರಿ ಅವು.
ಹೌದ್ರಾ? ಮತ್ ಕಾಯಿನ ಆಗಿಲ್ಲಲ್ರಿ?
ಅವಕ್ಕ ಕಾಯಿ ಯಾವಾಗ ಆತಾವ ನನ್ಗ ಗೊತ್ತಿಲ್ರಿ. ಅಲ್ಲಿ ಕೆಲಸ ಮಾಡ್ಲತ್ತಾರ ನೋಡ್ರಿ, ಅವ್ರಿಗೆ ಹೋಗಿ ಕೇಳ್ರಿ ಹೇಳ್ತಾರ.
ಹಾ
ಹಚ್ಚದೇ ಗಿಡ ನಿನ್ನೆ ಹಚ್ಚಿದೆವು, ಈ ಕಾಯಿ ಯಾವಾಗ ಆತಾವ ಅಂತ ಕೇಳ್ತಾರ. ಅವ್ರ ತಾನೇ ಹೇಳ್ತಾರ ಬರೋಬ್ಬರಿ ಎಲ್ಲ.
ರಂಗ, ಈ ಕಡೆ ಬರತ್ತಾಳ ಓಕೆ.
ಬರ್ಲಿ ಕಪ್ಪ, ಬರ್ಲಿ ಬರ್ಲಿ. ಇದು ರೀ ಬೆಂಗಳೂರಾಗ ಇದ್ರತ್ಲ ನೀವು ಅನ್ರಿ?
ಹಾ ಹೌದ್ರಿ.
ಮತ್ತ ಬಿಸಿಲಾಗ ನಿಂತಿರಲ್ರಿ, ಅಲ್ಲಿ ನೆಳಾಗ ಹೋಗ್ ಕೂತ್ ಮಾತಾಡೋಣ ಬರ್ರಿ.
ಅವರು ಹೊಲ ನೋಡ್ಲಕ್ ಬಂದಾರ, ನೆಳ್ಳಕ್ ಕುಂದ್ರಲಕ್ ಬಂದಿಲ್ಲ. ಬಾಳ ದಿವಸಿಗೆ ಬೆಂಗಳೂರದಿಂದ ಇಲ್ಲಿಗೆ ಬಂದಾರ. ನೋಡ್ರಿ, ಇವು ನಿನ್ನೆ ಮೊನ್ನೆ 2-3 ದಿನ ಆಯ್ತ್ರಿ ಹೆಚ್ಚಲ್ಲ. ಇವು ಪೈಪಿನ ತೂತೆಲ್ಲ ಕುಲ್ಲಾ ಮಾಡ್ದವ್ ನಾನ ರೀ.
ಬಿಸಿಲಾಗ ನಿಂತಿರಲ್ರಿ, ನಡ್ರಿ ಅಲ್ಲಿ ನೆಳಾಗ ಕೂತ್ ಮಾತಾಡೋಣ.
ಏ ಹಳ್ಳ ಕರ್ಕೊಂಡ್ ಹೊಂಟಾರ ಪಾಪ, ಬೆಂಗಳೂರದಿಂದ ಬಾಳ ದಿವಸಿಗೆ ಬಂದಾರ, ತಿರುಗಾಡಿ ಹೊಲ ನೋಡ್ಲತ್ತಾರ ಅವ್ರು. ನೋಡ್ರಿ, ಈ ಒಂದ್ 2-3 ದಿನ ಆಯ್ತು ನೋಡ್ರಿ ದಾಳಂಬ್ರಿ ಗಿಡಗಳು ಹಚ್ಚಿ.
ಮತ್ ಕಾಯಿನೇ ಆಗಿಲ್ಲ.
ಇವು ಕಾಯಿ ರೀ, ಓ ಇವು ಕಾಯಿ ಆಗ್ಬೇಕಾರ ಕೆಲವೊಂದ್ ಟೈಮಿಂಗ್ ಅದಾವ್ರಿ ಅವ್.
ಹ್ಮ್
ಅದ್ರ ಬಗ್ಗೆ ನಾ ನಿಮ್ಗೆ ತಿಳುವಳಿಕೆ ಹೇಳ್ತೀನಿ.
ಹ್ಮ್
ಈಗ ಸದ್ದ ಅವಕ್ಕೆಲ್ಲ ಪೈಪ್ ಅವ್ ತೂತ್ ಕಾಣ್ತಾವಿಲ್ರಿ, ಅವೆಲ್ಲ ಕುಲ್ಲಾ ಮಾಡ್ದವ್ ನಾನೇ ರೀ ತೂತ.
ಹ್ಮ್
ನೋಡ್ರಿ, ಹನಿ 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 ಹೆಂಗ್ ಸೋರ್ತೈತಿ ನೀರ್.
ಹ್ಮ್
ಯಾವತ್ತು ಇದಕ್ ನೀರ್ ಬೀಳ್ತಿರ್ಬೇಕ್ರಿ ಹಂಗ.
ಹ್ಮ್
ಇವೆಲ್ಲ ತೂತ್ ಕುಲ್ಲಾ ನಾನ ಮಾಡೀನ್ರಿ.
ಈ ಹುಚ್ಚ ನನ್ ಮಗ ಸುಳ್ಳು ಹೇಳ್ತಾನ್ರಿ. ಪೈಪಿನ್ ತೂತು ಒಟ್ಟು ನಾನಾ ಖುಲ್ಲ ಮಾಡೇನ್ರಿ. ಈ ಮಗ ಮೋಟರ್ ಬಟನ್ ಅಟ್ಟೆ ಹೊಡಿತಾನ್ರಿ.
ಹ್ಮ್
ಯಾಕೆ ಸುಳ್ಳು ಮಾತಾಡ್ತೀವೋ? ಒಂದ್ 2-3 ದಿವಸ ಆಯ್ತ್ರಿ. ಪ್ರತಿ ಒಂದೊಂದು ಲೈನ್ ಬೇಕಾದ್ರೆ ನೀವು ನೋಡ್ಕೋತ ಹೋಗ್ರಿ, ಹೆಂಗ ಹನಿ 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 ಸೋರ್ಕೋತ ಹೊಂಟದ ಪೈಪ್ ನೋಡ್ಕೋತ ಬಂದಿರಿ. ಇಲ್ಲಿಗ ನೀರ್ ಬೀಳಾಕತ್ತಾವಿಲ್ರಿ?
ಹ್ಮ್ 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 ಬೀಳ.
ಅವು ಲೆಕ್ಕದ್ಲೆ ಹೊಡಿದಿರ್ತದ, ನಾನ ಹೊಡೆದ ಹೇಳ್ರಿ. ಅಂದಂಗ ಇವು ಕಾಯಿ ಯಾವಾಗ ಅಕ್ಕಾವತ್ ಕೇಳಿದ್ರಲ್ಲ ನೀವು?
ಹ್ಮ್
ಅದೆಲ್ಲ ನಾ ಹೇಳ್ತೀನಿ, ನೀ ಎಲ್ಲ ಅವ್ರಿಗೆ ಹೇಳೋದ್ ಬೇಕಾಗಿಲ್ಲ.
ನೀ ಹೇಳ್ತೆ ಅಲ್ಲೋ ಮಗನ, ಈ ದಾಳಂಬ್ರಿ ಅಗಿ ಅಂದ್ರನೇ ನಿನಗ್ ಗೊತ್ತಿಲ್ಲ, ಇದ್ರ ಬಗ್ಗೆ ಮಾಹಿತಿ ಹೇಳ್ತೇನೆ. ಹೇಳ ಮಗನ, ಕಾಯಿ ಎಂದ ಅಕ್ಕವ ಎಂದಿಲ್ಲ ಹೇಳ ಮಾರಾಕ್ತಿಗ್ ನೋಡೋಣ.
ಬಾರ ಕಾಯಿ ಹೆಂಗ ಆತಾವ ಗಿಡಗಳಿಗೆ ಅಂತ ಕೇಳಿದ್ರಲ್ಲ ನೀವು. 15 ದಿನ ತಪ್ಪಿಸಲಾರ್ದಂಗ ನೀರ್ ಬಿಡ್ಬೇಕ್ರಿ. ಆಮೇಲೆ ಬಡ್ಡ್ಯಾಗ ಬೇರೆ ಇಳಿತಾವ್ರಿ. ಬೇರೆ ಇಳಿದು 2 ತಿಂಗಳ ಆದ್ರೂಪ್ಲೇನೆ ಗರ್ಭ ಕಟ್ತಾವ್ರಿ.
ಸುಮ್ಕಂಡ್ರೆ ಏನ್ ಹೇಳಕ್ ಬರ್ಲಾತೈತಿ? ಇವನ್ ಮಾತ್ ಕೇಳ್ಬೇಡ್ರಿ ನೀವು. ಇವನ್ ಮಾತ್ ಕೇಳ್ಕೋತ ನಿಂದ್ರದ್ರಾಗ ಈ ಗಿಡ ಒಣಗಿ ಹೋಗಿರ್ತಾವ. ಹ್ಯಾಂಗ ಹೇಳ್ಬೇಕು ಅನ್ನೋದು ಗೊತ್ತಾಗಲ್ಲ. ಏನಿಲ್ರಿ, ಅವು ಬಡ್ಡಿಗೆ ನೀರ್ ಬಿಟ್ಟಿ ಅಂದ್ರ ರೀ ಬೇರ ಇಟ್ಟಿಟ್ಟುದ್ ಬೇರ ಭೂಮ್ಯಾಗ ಹಿಡಿತಾವ್ರಿ. ಇಳಿದ ಬಳಕ ಮುಂದ್ 3 ತಿಂಗಳಿಗೆ ಗಿಡ ಗರ್ಭ ಕಟ್ತೈತ್ರಿ. ಗಿಡ ಗರ್ಭಗಟ್ಟಿ 15 ದಿವಸನ್ಯಾಗ ರೀ ಬಾಯವ್ರ ಹೂವ ಅಕ್ಕಾವ. ಹೂವ ಫಲ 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 ನೋಡ್ಬೇಕ್ರಿ ಭೂಮಿ. ಅವಾಗ ನೀವು ಮುಂದ್ 15 ದಿನದಾಗ್ರಿ ಅದ ಹೂವಿನಿಂದ ಇಟಿ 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 ಕಾಯಿ ಆಗಿರ್ತಾವ್ರಿ. ಒಂದ್ ತಿಂಗಳು ಬಿಟ್ಟು ಭೂಮಿಗೆ ಬರ್ರಿ ನೀವು ಹೊಲಕ್ಕ, ಎಂತೆಂತಾವ್ರಿ ಇಟ್ಟಿಡ್ದಾಮ ಕಾಯಿ. ಏನ ಬಾಯಿಲೇನು ಕಡಿಬಹುದು, ಕೈಲೇನು ಹೊಡಿಬಹುದು, ಈ ಚಿಕ್ಯಾಡಿ ತಿನ್ಬಹುದ್ರಿ. ಅಟ್ ಹಣ್ಣಾಗಿ ಬಿಟ್ಟಿರ್ತಾವ. ಇದ್ರದ್ದು ಐತ್ ನೋಡ್ರಿ. ಇದು ಪೂರಾ ಕಾಯಿ ಕೈಗೆ ಹತ್ತಬೇಕಂದ್ರ 9 ತಿಂಗಳ ಟೈಮಿಂಗ್ ತಗೋತಾವ್ರಿ. ಮುಂದ 9 ತಿಂಗಳು ಆದ 9 ದಿವ್ಸಿಗೆ ಕಾಯಿ ಹರಿಬೇಕ್ರಿ ನಾವು. ಅಂದ್ರ ಮಾರ್ಕೆಟ್ ಹೋಗತ್ರಿ, ಇಲ್ಲ ಅಂದ್ರ ಹೋಗಾಕ್ ಸಾಧ್ಯ ಇಲ್ಲ. ಕತಿ ಹೇಳ್ದಂಗ ಹೇಳ್ಕೊತ ನಿಂದಿರ್ತಲ್ಲ ನಿನ್ನ. ಇದು ಬಿಡ್ರಿ, ಇನ್ನ ಆ ಕಡೆ ಬೇರೆ ಹೈಬ್ರಿಡ್ ಗಿಡಗಳು ಅದಾವ್ರಿ. ಅಪ್ರ ಬಗ್ಗೆ ಮಾಹಿತಿ ಬೇಕಾದ್ರ ನಾ ಇಲ್ಲಿ ಮುಂದೆ ಹೇಳ್ಕೊಡ್ತೀನಿ ನಿಮ್ಗೆ. ನೀ ಹೇಳ್ತೇ ನಾ ಹೇಳೆ
ಇಲ್ಲ, ನೀನೇ ಹೇಳೋಗು.
ಹೇಳತ್ತಾನ.
ಬಂದಾನ ಅಡ್ಡ ಹೇಳಕ್.
ನೀರ್ ಬಿಡ್ಬೇಕಂತ
ನನಗೇನ್ ಗೊತ್ತಿದ್ದಿತ್ತಿಲ್ಲ ಏನದು ಹೇಳೋದು. ಅಡ್ಡ ಹೇಳಕ್ ಬಂದಾನ ಇಲ್ಲಿ.
ಪೈಪಿಗೆ ತೂತ್ ಹೊಡಿ ಮೊದಲು ಪೈಪಿಗೆ ನೋಡ್ರಿ. ಈ ಪೈಪ್ಗಳಿಗೆಲ್ಲ ಅವನ ತೂತ್ ಹೊಡೆದ ನೀರ್ ಹನಿ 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 ಹೆಂಗ್ ಸೋರ್ತೈತಿ ನೋಡ್ರಿ. ಇಲ್ಲಿ ಬರ್ರಿ, ನಾನ್ ನೋಡ್ರಿ ಯಾ ನಮನಿ ತೂತ್ ಹೊಡೆದಿನಿ, ಸೌಡ್ ಇಲ್ಲಾರ್ದ ನೀರ್ ಹೊಂಟೈತಿ. ಅವನಿಗೆ ಪಕ್ಕ ಕೆಲಸ ಮಾಡಕ್ ಬರಲ್ರಿ, ಇದ್ರ ಬಗ್ಗೆ ತಿಳುವಳಿಕೆ.
ಹುಚ್ಚ ನನ್ನ ಮಗನ ಸಾವ್ಕಾರ ಏನ್ ಹೇಳ್ಯಾರ, ನೀರ ಬೋರ್ ಸಣ್ಣ ಆಗ್ಯದ ಮೊದಲೇ, ತಟ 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 ಕಡ್ಯಾಂಗ ಬಿಡ್ರಿ, ಎಲ್ಲಾ ಗಿಡಗಳಿಗೆ ಬರ್ಲತ್ತ ಹೇಳೇನ. ಎಲ್ಲಾ ಬಿಟ್ಟು ಮಗ ಏನದ ಓಟ್ ಇಟ್ಟ. ನಾವ್ ನಾಳೆ ಬೋರಿಗೆ ನೀರ್ ಏನ್ರಿ ಕಮ್ಮಾಲಿ ಗೊತ್ತಾಗ್ತದ, ನಾ ಸಾವ್ಕಾರಿಗೆ ಹೇಳ್ಬಿಡ್ತೀನಿ, ಇದೇ ಮಗ ಮಾಡ ನೋಡ್ರಿ ಎಲ್ಲ ಅಂತ ಹೇಳಿ.
ನಾ ಎಲ್ಲ ಹೇಳ್ತೀನಿ ನಾಳೆ ಸಾವ್ಕಾರಿ.
ಹಾ ಆಯ್ತಾಯ್ತು ಹೇಳು.
ಏ ಸುಮ್ಮ ಕೆಲಸ ಮಾಡವ ಮ್ಯಾನೇಜರ್ ಅಲ್ಲಿ ನಿಂತ್ ಕೇಳತ್ತಾನ. ಅವ ಕೇಳಿ ಹೋಗಿ ಮಾಲಕನ ಮುಂದೆ ಹೇಳ್ದಂದ್ರ ನಾವು ಗರ್ಭ ಕಟ್ಟೋದಾಗಿತ್ತು 3 ತಿಂಗಳದಾಗ.
ಆ ಮಗ ಏನು ನಮ್ಮಂಗ ಅವನು ಕೂಲಿ ಕೆಲಸ ಮಾಡವನೆ, ಅವನ್ ಮಾಲಕ್ ಏನಿವ
ಆದ್ರೂ ಮ್ಯಾನೇಜರ್ ಅನ್ಸ್ಕೊಂಡಾನು ಅವ.
ಮ್ಯಾನೇಜರ್ ಅನ್ಸೋನ್ ಇವ. ನಾಳೆಗೆ ಎಲ್ಲಾರ ಬಿಟ್ಟು ಹೋದ ಒಂದ್ ತಾಸ ಏನ್ರಿ ಕೆಲಸದ ಅಂತ ಹೇಳಿ ಹೋದಂದ್ರ ನಾಳೆ ನಾವು ಸಾವ್ಕಾರಿಗೆ ಹೇಳಕ್ ಬರ್ತಲ್ಲ ನಮ್ಗ.
ಹೇಳಕತ್ತಿ ತೋ ತೋ ಸನಿಕಿತ್ವ ಬರ್ರಿ, ಕಾಲ್ ಕಾಲಾಗ ಬರ್ಬೇಡ್ರಿ, ಇನ್ನ ಒಬ್ಬಿ ಏರ್ಸ್ಬೇಕ್ ನಾವು.
ಹಾ ಆಯ್ತು.
ನಿಮ್ ಮ್ಯಾನೇಜರ್ ಎಲ್ಲೋಗ್ಯಾನ?
ಏ ಈ ಕಡೆ ಹೋಗ್ಯಾನಲ್ರಿ, ನಿಮ್ಮನ್ನ ಮಾತಾಡ್ಸ್ಕೊಂತ ಬರ್ತಿದ್ದ
ಹಾ, ಅವನೇನ ಇದನ್ನೆಲ್ಲ ನೋಡ್ಕೊಳ್ಳೋದು?
ಅವನೇ ರೀ. ಹೋಗ್ರಿ, ಅವನಿಗೇನ ಏನೇನ್ ಬೇಕು ಮಾಹಿತಿ ಕೇಳ್ರಿ ಹೇಳ್ತಾನ.
ಸರಿ, ಬಡ ಬಡ ಕೆಲ್ಸ ಮಾಡ್ರಿ.
ಏ ನೋಡಲ್ಲಿ, ಮಗಳಿಗೆ ಬಿಸಿಲಾಗ ಕಳ್ಸೋದು ಬೇಡ ಅಂತ ಹೇಳ್ದ, ಹೆಂಗ್ ನಿಂತಾವ ನೋಡು. ಎಲ್ಲವೇನು ಮ್ಯಾನೇಜರ?
ಅಲ್ಲೆಲ್ಲ ನೋಡ್ರಿ.
ಏ ಏ ಉಸುಳಿ ಮಗನ, ಅಲ್ಲೇನ್ ಮಾಡತ್ತಿದೆ ಬಾಯ್ಲಿ.
ಅಲ್ಲ ಮಗಳು ಬಿಸಿಲಾಗ ತಿರುಗಾಡಕತ್ತದ, ನೆಳ ಒಯ್ದು ಕುಂಡ್ರಸೋದು ಕಬರಿಲ್ಲ ಆ ಮಗನ ನಿನಗ. ಏ ನೀಟ್ ಹೇಳು.
ಓ ನಾ ಏನ್ ಮಾಡ್ರಿ, ನಾ ಅವಾಗ ಹೇಳಿನ್ರಿ ನೆಳ ಕುಂಡ್ರತ್ತೇಳಿ. ಈ ದಾಳಿಂಬ್ರಿ ಗಿಡದ ಬದ್ದಲ್ದಾಗ ಮೈತಿ ಕೇಳ್ತೇನೆ ಅಂತೇಳಿ ಆಳುಗಳ ಬಲ್ಲಿ ಹೋಗ್ಯಾಳ, ಯಾಕೆ ಇರ್ಲಾಕತ್ತೇಳಿ ಬಿಟ್ಟಿನ್ರಿ ನಾ.
ಏ ನೀನ ಆ ಮಕ್ಕಳು ನೋಡು, ನನ್ನ ಮಗಳಿಗೆ ನೆಳ ಕುಂಡ್ರಸಿ ಮಾಹಿತಿ ಕೂಡ ಬಿಟ್ಟು ಬಿಸಿಲಾಗ ತಿರುಗಾಡಿಸಿ ಹೇಳಕತ್ತಾರ. ಆ ಮಕ್ಕಳಿಗೆ ಮಾಡ್ತೀನಿ ನಡಿ. ಏ ಯವ್ವ ತಿಳಿತದ ಎಲ್ಲಿ ನಿನಗೆ ಜರಾರೆ? ಅಲ್ಲ ಇಂಥ ದೊಡ್ಡ ಶೆಡ್ ಹೊಡ್ದಿನಿ, ಅಲ್ಲಿ ಹೋಗಿ ಕುಂಡ್ರ ಬಿಟ್ಟು ಬಿಸಿಲಾಗ ಕೆಲಸ ಮಾಡ್ಲಾಕತ್ತಿದಿ.
ಬಿಸ್ಲಾಗ ಯಾಕೆ ನಿಂತೀವ? ಅಲ್ಲಿ ಹೋಗಿ ಕುಂದಿರ್ಬೇಕಿಲ್ಲ, ಅವ್ರ ಮಾಡ್ತಿರ ಆದವ್ರ ಕೆಲ್ಸ. ನೋಡ್ರಿ ಹೆಂಗ್ ನಿಂದ್ರಸ್ಯಾರ ನನ್ ಮಗಳಿಗೆ ಬಿಸ್ಲಾಗ.
ಈ ಮಕ್ಕಳಿಗೆ ಓದಿಬೇಕು. ಏ ಇಲ್ಲಿ ಬಾರ, ನಾವು ತಲೆ ಸುಳಿ ಮಗನ.
ಇಲ್ಲಿ ಬರ್ರಿ ಇಲ್ಲಿ.
ಏನಾಯ್ತ್ರಿ?
ನಾ ಅದಕ್ಕೆ ಅಂದಿದ್ದೆ ಟಗರಿ ಅಂತ ನೀ ತಗೋಬೇಡ ಕೆಲ್ಸಕ್ಕ ತಂದ.
ನೀ ಮನೆ ಅಂದಿದ್ರಿ, ಬರೋಬರ್ ಅಂದಿದ್ರಿ, ಮಳೆ ಕಾಮ್ಚೋರ್ ಸುಳಿ ಮಗ ನೀವು.
ಯಾಕ್ರಿ ಏನಾಯ್ತ್ರಿ?
ಅಲ್ಲೋ ನೆಳ ಕುಂಡ್ರಸ್ಬೇಕಿಲ್ಲ ನನ್ನ ಮಗಳಿಗೆ, ಹೋಗಿ ಬಿಸಿಲಾಗ ಕುಡಿ, ಬಿಸಿಲಾಗ ತಗೊಂಡ್ ದಗದ ಮಾಡೈತ್ರಿ ಮಗಳ.
ನಾವೇ ಎಲ್ಲಿ ದಗದ ಮಾಡಿಸ್ಲತ್ತೇವ್ರಿ ನಿಮ್ ಮಗಳಿಗೆ ಅಂದ್ರೆ ನಾವ್ ಕೆಲಸ ಹಚ್ಚೋಣ್ರಿ ಹೊಲದ ಮಾಲಾಕ್ತಕ್ಕೆ. ದಾಳಂಬ್ರಿ ಗಿಡದ ಬಗ್ಗೆ ಮಾಹಿತಿ ಕೇಳಿದ್ರೆ ಅದ್ ಹೆಂಗ್ಯಾಂಗ್ ಕಾಯಿ ಹಾಕವ ಹೆಂಗ್ಯಾಂಗಿಲ್ಲ ಅಂತ ಹೇಳಿ ಹೇಳಾಕತ್ತಿದ್ದೆ ರೀ.
ಸಾವ್ಕಾರ, ಈ ಹುಚ್ಚ ನನ್ನ ಮಗ ಸುಳ್ಳು ಹೇಳಕತ್ತಾನ್ರಿ. ಸಾವ್ಕಾರ್ತವ್ರ ಹೊಲಕ್ ಬಂದ್ ಕೂಡ್ಲೆ ಹೇಳಿನಲ್ರಿ ಸಾವ್ಕಾರ್ತವ್ರ, ಅಲ್ಲಿ ನೆಳ ಹೋಗಿ ಕೂಡ್ರಿ ಅಂತೇಳಿ. ಈ ಹುಚ್ಚ ನನ್ನ ಮಗ ಏನ್ ದೊಡ್ಡ ತಿಳುವಳಿಕೆ ಶಾಣೆ ಮನುಷ್ಯ. ಆ ದಾಳಿಂಬಿರ್ಕಾಯಿ ಹ್ಯಾಂಗ ಬೆಳಿತಾವ, ಹ್ಯಾಂಗ ದಮ್ಮ ಆತಾವ, ಹ್ಯಾಂಗ ದಮ್ಮ ಆದ ಬಳಕ ಹಿಚ್ಚಕ್ ತಿಂತಾರ. ಸಾವ್ಕಾರ್ತವ್ರಿಗೆ ಮಾಹಿತಿ ಹೇಳ್ತಾನ್ರಿ ಮಗ.
ಹಣ್ಣಾಗಿದ್ ಕಾಯಿ ಬಗ್ಗೆ ಹೇಳಿ ನಾ ಹಸಿ ಕಾಯಿ ಹೆಚ್ಚಕಂದಿ ನನ್ನ ಹಣ್ಣಾಗಿರ್ತಾವಲ್ಲ ಆ ಹೆಚ್ಚಕಿದ್ರ ರಸ ಬರ್ತದ ಅಂತ ಹೇಳಿ ನಾ.
ಈಗ ಸಾವ್ಕಾರ ಹೆಂಗ್ ಒದರಾಡ್ಲಕತ್ತಾರ ತಿಳಿತಲ್ಲ ಮಗನ?
ಇಲ್ಲ ಅವ್ರು ಒದರಾಡ್ತಾರ ಓ ಪಾಪ, ಅದು ಬೆಂಗಳೂರ್ದಾಗಿತ್ತು ಇಷ್ಟ ದಿನ. ನಿಮ್ಗ ನೋಡ್ರಿ ಅವ್ರಿಗೆ ಬಿಸಿಲಾಗ ನಿಂದ್ರಿಸಿ ಹೇಳಿದ್ ತಪ್ಪಾಗೈತ್ ನಂದು. ಇವನ್ ಕರ್ಕೊಂಡ್ ಕೆಲಸ ಮಾಡ್ರಿ ನಡ್ರಿ, ನಿಮ್ಗೆ ನೆಳ ಹಾಕೊಂಡ್ರಿ ಹೇಳ್ತೀನಿ.
ಏ ಏ ಅವ್ರವ್ವ ಹರಬೇಕಿ.
ಆಕಿನ್ ಕರ್ಕೊಂಡ್ ಹೋಲ್ರಿ
ಏ ಆಯ್ತು, ಒಯ್ದು ಕುಂಡ್ರಸ್ತಾಳ, ಕೆಲಸ ಮಾಡ್ರಿ. ನಿಮಗೆ ಏಟ್ ಹೇಳಲ್ಲ ಅಷ್ಟ್ ಮಾಡು.
ಅಲ್ರಿ. ನಾವೇನ್ ಹೇಳ್ಬಾರ್ದು ಹೇಳೇವ್ರಿ, ಏನ್ ನಾವೇನ್ ಹೇಳಿದ್ರು
ಏ ನಿನ್ ತಲಿನೇ ಬರಾಬರಿ ಐತಿಲ್ಲ ಬಿಸ್ಲಾಗ, ಹಂಗ್ಯಾಕ್ ಜಗ್ಗಾಡಲ್ತಿ ಅದು?
ಯಾಕ್ರಿ? ಯಾರಿಗೆ ನಿಮ್ನ ಜಗ್ಗಿ ಹೇಳಿನ್ರಿ?
ನೋಡ್ರಿ.
ಯಾಕಂದ್ರೆ ಮಾತಾಡೋದು
ಏನ್ರಿ ಅವ್ರ ಯಾಕಡೆ ಮಾತಾಡ್ತಾರ ಹಂಗ್ಯಾಗ ಜಗ್ಗಿ ಆಡ್ತಿರ್ತಾರ?
ಅಲ್ಲ, ಗೋಲಿ ಸಿಟ್ಟು ಬಂದ ಆಕಿಗೆ.
ಹಾ
ಅವ್ರಿಗೇನು ಸುಮ್ ಸುಮ್ಮನೆ ಜಕ್ಕೊಂಡ್ ಹೊಂಟಿನೇನ್ರಿ? ಮಾಹಿತಿ ಹೇಳ್ಬೇಕಂತ ನೆಳ ಕೊಂಡ್ರಿ ಹೇಳ್ಬೇಕಂತ.
ಬ್ಯಾಡ ಏನು ಮಾಹಿತಿ ಹೇಳೋದು.
ಏ ತಡಿ, ನಾವು ನೆಳ ಕುಂಡ್ರಸ್ತೇವ್ ನಮ್ಮ ಮಗಳಿಗೆ.
ಹ್ಞೂ
ನಿಮ್ದು ಎಟ್ ತೆಗೆದು ಹೇಳಿನಿ ಅಟ್ ಮಾಡ್ರಿ. ಏ ಅವ್ವ, ನೀವು ಹೋಗಿ ಕುಂಡ್ರಿ ಬಿಟ್ಟು ಈ ನಾವು ನೀವು ಟಗರಿಂತಲೇ ಅವನಿಗೆ ಬೆನ್ನ ಹತ್ತಿದಿ.
ಪಪ್ಪ, ಅವ್ರದ್ದು ಏನು ತಪ್ಪಿಲ್ಲ. ನಾನಾ ಗಿಡದ ಬಗ್ಗೆ ಕೇಳಿದೆ ಕಾಯಿ ಹೆಂಗಕ್ಕೋ ಅಂತ, ಅದಕ್ಕ ಬಾಳ್ ಚಂದ ತಿಳಿಸಿ ಹೇಳಿದ್ರಪ್ಪ.
ಹ್ಞೂ ರೀ, ನಾ ಯಾರಿಗ್ ಹೇಳಿದ್ರು ತಿಳುವಳಿಕೆ ಬಾಳ ಚಂದ ಹೇಳ್ತೇನ್ರಿ. ನಾ ಒಂದ್ಸಲ ತಿಳುವಳಿಕೆ ಹೇಳ್ಬಿಟ್ರೆ ಅವ್ರ ತಲ್ಯಾಗ ಸೇರ್ಬೇಕದು. ಕಾಯಾಗಿ ಕಾಯಿ ತಳಗ ಬಿದ್ದು ಸೋರುತನಾನು ಇವ ನಾ ಇವನೇ ಹೇಳಿದಿಲ್ಲ ಹಿಂಗತ್ ನೆನಪಿರ್ಬೇಕದು.
ಸಾವ್ಕಾರ್ತವ್ರ, ಈ ಮಗ ಹೇಳಿದ್ದು ಪಕ್ಕಾ ತಿಳಿದಲ್ರಿ ನಿಮ್ಗ?
ತಂಗಿ, ಇವ್ರು ಯಾರ್ದು ಕೇಳಬೇಡ.
ಕೇಳ ಕೇಳ
ನಿನಗೇನೇ ಕೇಳುದಿದ್ರೆ ನಿಮ್ಮ ಮಮ್ಮಿ ಕೇಳು, ನನಗ್ ಕೇಳು.
<laughs> ಗಿಡದ ಬಗ್ಗೆ ಅವ್ರಿಗೆ
ಈ ಮಕ್ಕಳಿಗೆ ಏನು ಕೇಳಕ್ ಹೋಗ್ಬೇಡಿ. ಕೆಟ್ಟ ಉಡಾಳ್ ಸುಳಿ ಮಕ್ಕಳ್ಯಾರ ಇವ್ರು.
ಇವ್ರು ಊರಾಗ ಮಿಕ್ಕ ಹೊಲ ಅಡವಿಗೆ ಬಂದಾರ ಕೆಲ್ಸಿಗೆ. ಹೋಗ್ ಹೋಗು, ನಳ ಕೊಡ್ಸ, ಏ ನಳ ಕೊಡ್ಸ ಬಾ ಹೋಗಿ ಅಕ್ಕಿಗೆ.
ನೀನ್ ತಿಳಿಬೇಕ ಎಂತಾರಿ ಕೆಲ್ಸಕ್ ಹಚ್ಬೇಕಂತಂದ್.
ನಿನಗ್ ತಿಳಿಬೇಕು, ಕಳಿಸ್ಬೇಡ ಅಂದ್ರು ಕಳಿಸಿಲ್ಲ ಮಗಳಿಗೆ. ಏ ಮಾಡ್ರ ಕೆಲಸ ಮಾಡ್ರಿ.
ಇವ್ರಿಗೆ ಮಾಹಿತಿ ಅದ್ರೆ ಗಿಡದ ಬಗ್ಗೆ?
ಏ ನಾ ಹೇಳ್ತೀನಿ ಹೋಗು, ಆಕಿಗೆಲ್ಲ ಹೇಳ್ತೀನಿ ನಾ. ಈ ಮಗ ನೋಡು ಸೌಕರ್ತಿ ಮ್ಯಾಗ ಕಣ್ಣ್ ಹಾಕ್ಯಾನ.
ಚಂದಿಗೆ ಚಂದಿಗೆ ಪೈಪಿಗೆ ಬಿದ್ದು ತೂತು ಕುಲ್ಲ ಮಾಡೋದಾಗಲ್ಲ ಅವ್ರಿಗೆ, ಮಾಹಿತಿ ಹೇಳ್ತಾರ.
ಅದು ತೂತ್ ಹೆಂಗ್ ಕುಲ್ಲ ಮಾಡೋದು ನಮ್ಗೆ ಗೊತ್ತದು, ನೀ ಕೆಲಸ ಮಾಡು. ಈ ಮಗ ನೋಡು ಏನ್ ಇಂಜಿನಿಯರ್ ಅನು, ಸೌಕರ್ತಿಗ್ ಮಾಹಿತಿ ಹೇಳಕತ್ತಾನ. ಹೋಗ ಕೆಲಸ ನೋಡೋಗ. ಯಾವ ನೀ ಎಟ್ ತಂದಿದ್ದಿ ನನಗ್ ಕೇಳ್ಬೇಕಲ್ಲ, ನಾ ಹೇಳ್ತೀನಿ. ಅಗಿ ಹಚ್ಚಿ 2 ದಿನ ಆಯ್ತು, ಇಡ್ ಜಲ್ದಿ ಕಾಯಿ ಆಗತ್ತವ, ಕಾಯಿ ಅಲ್ಲಿ ಕಾಯಿ ಆಗಲ್ ನೀ ಹರ್ಕೊಂಡ್ ತಿನ್ನಕತ್ತ ಕುಸ. ಹೋಗ್ ನೆಳ ಕುಂಡ್ರು. ಈ ಮಕ್ಳು ಇವ್ರು ಕಾಲ್ ತೋರ್ಸಲೆ ಮಕ್ಕಳ ಇವ್ರು. ಏ ಬಾಯಲ್ಲಿ ಮಗನ, ಎಷ್ಟು ದೂರ ಹೋಗಿ ನಿಂತ ನೋಡು ಬಾಯವ.
ಹೇಳ್ರಿ ಮಲಕ್ರ.
ಅಲ್ಲೋ ಈ ಸುಳಿ ಮಕ್ಕಳಿಗೆ ನನ್ನ ಮಗಳಿಗೆ ಮಾಹಿತಿ ಹೇಳಕ್ ಬಿಟ್ಟಿದಿ.
ಅವ್ರು ಹೇಳಿಲ್ಲೇನ್ರಿ? ನಾ ಹೇಳಿ ಬರ್ತೀನಿ ತಡ್ರಿ.
ಏ ಎಲ್ಲಾರು ಮಾಹಿತಿ ಹೇಳಕ್ಕೆ ನಿಂತೀರಿ ಏನು? ಹೋಗು ಆಚೆ ಕಡೆ ಬೋರ್ ಚಾಲು ಮಾಡಿ ಬಾ ಹೋಗು. ಈ ಮಕ್ಕಳಿಗೆ ಮಾಹಿತಿ ನಾ ಹೇಳ್ತಾ.
ಆಯ್ತಾಯ್ತು, ಮಾಡಿ ಬರ್ತೀನಿ ತೋರಿ.
ಮಕ್ಕಳು ಎಲ್ಲಾರು ಬರೋಣ ಮಾಹಿತಿ ಹೇಳಕ್ಕೆ ಹೋತಾರ. ಇವ್ ಏ ಮಾಡ್ರ ಕೆಲಸ ಮಾಡ್ರಿ ಪಟ ಪಟ. ಈ ಮಗ ಹೆಂಗ್ ನೋಡ್ತಾನ ನೋಡು, ಮಾಡು ಬಡ ಬಡ. ಎಲ್ಲಿಗೆನವ ಅವನೇ ಬುತ್ತಾಳಿ
ಯಾರ್ರಿ? ಬಡ್ಕೊಂಡ್ಯಾರಿ ನಿಮಗ? ಎಂತ ಚಂದ ಮಾಹಿತಿ ಹೇಳಿದ್ದೆ ಇಲ್ರಿ ನಾ ನಿಮ್ ಮಗಳಿಗೆ.
ಹಾ.
ಅವ ನೀವು ಬಂದ್ ನನಗ್ ಬೈಲತ್ತನ, ಅವಾಗ ಅಗದಿ ಚಾವ್ ಆಗಿಬಿಡ್ತು. ಮಗನ ನೀ ಹೇಳಿದ ಮಾಹಿತಿ ಸರಿಯಾಗಿಲ್ಲ, ಮಾಲಕ್ತಿ ಮನಸ್ಸಿಗೆ ಬಂದಿಲ್ಲದು. ಈಗ ನಾ ಹೇಳಿ ಬರ್ತೀನಿ, ಮಾಲಕ್ ಬರೋದ್ರಾಗೆ ಅವನ ಮಗಳಿಗೆ ನಾ ಹೆಂಗ್ ಮಾಹಿತಿ ಹೇಳ್ತೀನತ್ತ ಪತ್ರ ಸಡ್ಡಿಗೆ ಹೋಗ್ಯಾನ ನೋಡ್ರಿ ಅವನು.
ಈಗ ಅವ ಹೋದ?
ಏನ್ ಕುಂಡ್ರಿ ಶೇಳಾತಾನೋ ಏನ್ ಮನಗ ಶೇಳಾತಾನೋ ನಮಗ್ ಗೊತ್ತಿಲ್ರಿ.
ಏ ಇವನು ಈ ಸುಳಿ ಮಗ ಆ ಕಡೆ ಹೋದ.
ಏನ್ ಹಡಿಲಾರ ಮಗಳು ನಡ್ದು ಕೂತಾನಪ್ಪ ಇವ. ಹೋಗ್ರಿ ಹೋಗ್ರಿ, ಹೆಂಗ ಬೇರ್ ತೆಳಗ್ ಇಳಿತಾವ ಹಂಗ್ಯಾಂಗ ಹೂ ಮ್ಯಾಗ ಚಾಲೂನ. ಹೋಗ್ರಿ ಶಾನೆ ಇರದ್ರಿ.
ಹಾ ಅನಗಡೆ ಹಿಡಿಸೋದು ಒಬ್ರಾಗನ ಒಬ್ರು ಮಾಹಿತಿ ಹೇಳಕತ್ತಾರ ಮಕ್ಕಳು. ಪಟ್ಟಿ ಏನಾರ ಮಾಡಿ ನನ್ನ ಮಗಳಿಗೆ ಬೆಂಗಳೂರು ಕಳಿಸ್ಬೇಕು, ಇಲ್ಲಿದ್ರ ಪೂರ ತಲಿ ಕೆಡಿಸ್ತಾರ ಪೂರಿದು.
ಬೆಂಗಳೂರ್ ಕಳಿಸ್ತಿ ಬೆಂಗಳೂರ್ಕ? ನಿನ್ನ ಮಗಳಿಗೆ ದಾಳಂಬ್ರಿ ತಿನ್ಸುತನ ಬಿಟ್ರ ಕೇಳಾಕಿನ ಬೆಂಗಳೂರ್ ಕಳಿಸ್ತಾನ. ಹೋಗ್ ಹೋಗ, ಮನಗಸಿ ಮಾಹಿತಿ ಹೇಳತ್ತಿರ್ಬೇಕವ.